ಎಲ್ಲರಿಗೂ ನಮಸ್ಕಾರ. ನಮ್ಮ ಇವತ್ತಿನ ಚರ್ಚೆಗೆ ನಿಮ್ಗೆ ಸ್ವಾಗತ. ನಾವಿವತ್ತು ಬ್ರಹ್ಮಸೂತ್ರದ ಒಂದು ಬಹಳ ಮುಖ್ಯವಾದ ಸೂತ್ರ, ಆ ಜನ್ಮಾದ್ಯಸ್ಯ ಯತಃ ಅಂತಾರಲ್ಲ, ಅದರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ಇದಕ್ಕೆ ನಾವು ಸ್ವಾಮಿ ಶಿವಾನಂದರ ವ್ಯಾಖ್ಯಾನವನ್ನು ಆಧಾರವಾಗಿ ಇಟ್ಕೊಂಡಿದ್ದೀವಿ. ನಮ್ಮ ಇವತ್ತಿನ ಗುರಿ ಏನು ಅಂದ್ರೆ, ಬ್ರಹ್ಮ ಅಂದ್ರೆ ಏನು ಮತ್ತೆ ಅದನ್ನ ಹೇಗ್ ತಿಳ್ಕೊಳ್ಳೋದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ. ಈ ಸೂತ್ರ ಜನ್ಮಾದ್ಯಸ್ಯ ಯತಃ ಇದು ಬಹಳ ಸರಳವಾಗಿ ಹೇಳುತ್ತಲ್ವಾ? ಅಂದ್ರೆ ಈ ಪ್ರಪಂಚದ ಸೃಷ್ಟಿ, ಸ್ಥಿತಿ ಮತ್ತೆ ಲಯಕ್ಕೆ ಯಾವುದು ಕಾರಣವೋ ಅದೇ ಬ್ರಹ್ಮ ಅಂತ. ಸರಿತಾನೆ?
ಹೌದು ಹೌದು, ಅದು ಸರಳ ಅಂತ ಕಂಡ್ರೂ ಅದರೊಳಗೆ ತುಂಬಾನೇ ಆಳವಾದ ಅರ್ಥ ಇದೆ. ಅಂದ್ರೆ ಇದು ಕೇವಲ ಯಾಂತ್ರಿಕವಾಗಿ ಜಗತ್ತು ಹುಟ್ಟು ನಡೀತಾ ಇದೆ, ಆಮೇಲೆ ನಾಶ ಆಗುತ್ತೆ ಅನ್ನೋದಲ್ಲ. ಇಷ್ಟು ನೋಡಿ, ಇಷ್ಟು ವ್ಯವಸ್ಥಿತವಾಗಿ, ಇಷ್ಟು ಸಂಕೀರ್ಣವಾಗಿ ಈ ವಿಶ್ವ ಇದೆಯಲ್ಲ, ಇದು ಸುಮ್ಮನೆ ಆಕಸ್ಮಿಕವಾಗಿ ಅಥವಾ ಒಂದು ಬುದ್ಧಿಶಕ್ತಿ ಇಲ್ಲದ ಪ್ರಕೃತಿಯಿಂದ ಉಂಟಾಗೋಕೆ ಸಾಧ್ಯ ಇಲ್ಲ ಅನ್ನೋದೇ ಇಲ್ಲಿ ಮುಖ್ಯವಾದ ವಿಷಯ.
ಓ, ಹಾಗೆ.
ಹೌದು. ಈ ಸೂತ್ರ ಪರೋಕ್ಷವಾಗಿ ಏನ್ ಹೇಳುತ್ತೆ ಅಂದ್ರೆ, ಈ ಸೃಷ್ಟಿಯ ಹಿಂದೆ ಇರೋ ಶಕ್ತಿ ಏನಿದೆಯೋ ಅದು ಸರ್ವಜ್ಞ ಆಗಿರಬೇಕು ಮತ್ತೆ ಸರ್ವಶಕ್ತನೂ ಆಗಿರಲೇಬೇಕು ಅಂತ ಸ್ಥಾಪನೆ ಮಾಡುತ್ತೆ. ಯಾಕಂದ್ರೆ ಏನು ಇಲ್ಲೇ ಇರೋದ್ರಿಂದ ಶೂನ್ಯದಿಂದ ಏನು ಸೃಷ್ಟಿ ಆಗೋಕ್ಕಾಗಲ್ಲ.
ಸರಿ, ಅರ್ಥ ಆಗ್ತಿದೆ. ಹಾಗಾದ್ರೆ ಈ ಸರ್ವಜ್ಞ ಸರ್ವಶಕ್ತ ತತ್ವ ಏನಿದೆ, ಇದನ್ನ ನಾವು ನಮ್ಮ ತರ್ಕದಿಂದಲೇ, ನಮ್ಮ ಬುದ್ಧಿಯಿಂದಲೇ ಪೂರ್ತಿಯಾಗಿ ತಿಳ್ಕೊಳ್ಳೋಕೆ ಸಾಧ್ಯನಾ?
ಆ ನೋಡಿ, ತರ್ಕಕ್ಕೆ ಅದರದ್ದೇ ಆದ ಒಂದು ಜಾಗ ಇದೆ, ಅನುಮಾನಕ್ಕೂ ಇದೆ. Vedanta ದ ಸಿದ್ಧಾಂತಗಳಿಗೆ ವಿರೋಧವಾಗಿ ಇರಲಿಲ್ಲ ಅಂದ್ರೆ ಆ ತರ್ಕ ಜ್ಞಾನ ಪಡೆಯೋಕ್ ಸಹಾಯ ಮಾಡುತ್ತೆ. ಆದರೆ ಅಂತಿಮ ಸತ್ಯ ಇದೆಯಲ್ಲ, ಈ ಬ್ರಹ್ಮತತ್ವ, ಅದು ನಮ್ಮ ಇಂದ್ರಿಯಗಳಿಗೆ ನಿಲುಕದ್ದು. ಹಾಗಾಗಿ ಅದನ್ನ ನಿರ್ಧರಿಸುವಲ್ಲಿ ಶ್ರುತಿಗಳು ಅಂದ್ರೆ ವೇದಗಳು, Upanishads ಗಳು ಇವೇ ಅಂತಿಮ ಪ್ರಮಾಣ.
ಶ್ರುತಿಗಳೇ ಅಂತಿಮ ಪ್ರಮಾಣ. ಯಾಕೆ ಹಾಗೆ?
ಯಾಕಂದ್ರೆ ಅವು ಋಷಿಗಳು ಇದನ್ನ ನೇರವಾಗಿ ಅನುಭವಿಸಿ ಹೇಳಿರೋ ಮಾತುಗಳು. ಈಗ ನೋಡಿ, ತೈತ್ರಿಯ ಉಪನಿಷತ್ನಲ್ಲಿ ಹೇಳ್ತಲ್ಲ, ಯಾವುದ್ರಿಂದ ಇದೆಲ್ಲ ಹುಟ್ಟುತ್ತೋ, ಯಾವುದರಿಂದ ಬದುಕುತ್ತೋ, ಯಾವುದರಲ್ಲಿ ಕೊನೆಗೆ ಲೀನವಾಗುತ್ತೋ ಅದನ್ನೇ ತಿಳ್ಕೋ, ಅದೇ ಬ್ರಹ್ಮ ಅಂತ. ಇದು ಕೇವಲ ತರ್ಕದ ವಿಷಯ ಅಲ್ಲ, ಅನುಭವದ ಮಾತು.
ಹ್ಮ್, ಹೌದು. ಸ್ವಾಮಿ ಶಿವಾನಂದರು ಅವರ ವ್ಯಾಖ್ಯಾನದಲ್ಲಿ ತಟಸ್ಥ ಲಕ್ಷಣ ಮತ್ತೆ ಸ್ವರೂಪ ಲಕ್ಷಣ ಅಂತ ಎರಡು ಪದಗಳನ್ನ ಬಳಸ್ತಾರೆ. ಇವೆರಡಕ್ಕೂ ಏನು ವ್ಯತ್ಯಾಸ, ಸ್ವಲ್ಪ ವಿವರಿಸ್ತೀರಾ?
ಹ್ಮ್ ಖಂಡಿತ. ಇದನ್ನ ಹೀಗರ್ಥ ಮಾಡ್ಕೋಬೋದು. ಜಗತ್ತಿನ ಸೃಷ್ಟಿ, ಸ್ಥಿತಿ, ಲಯಕ್ಕೆ ಕಾರಣ ಬ್ರಹ್ಮ ಅಂತ ಹೇಳದಿದೆಯಲ್ಲ, ಅದು ತಟಸ್ಥ ಲಕ್ಷಣ. ಅಂದ್ರೆ ಇದು ಹೊರಗಿನಿಂದ ಈ ಜಗತ್ತಿನ ಮೂಲಕ ಬ್ರಹ್ಮನನ್ನ ಸೂಚಿಸುತ್ತೆ.
ಆ, ಒಂದ್ ರೀತಿ ವಿಳಾಸ ಹೇಳಿದ ಹಾಗೆ.
ಹೌದು. ಆದರೆ ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ ಅಂತ ಹೇಳ್ತೀವಲ್ಲ, ಅಂದ್ರೆ ಸತ್ಯ, ಜ್ಞಾನ, ಅನಂತ ಸ್ವರೂಪವೇ ಬ್ರಹ್ಮ ಅಂತ. ಇದು ಸ್ವರೂಪ ಲಕ್ಷಣ.
ಇದು ಬ್ರಹ್ಮದ ನಿಜವಾದ, ಆಂತರಿಕವಾದ, ಎಂದೂ ಬದಲಾಗದ ಸ್ವಭಾವವನ್ನ ನೇರವಾಗಿ ಹೇಳುತ್ತೆ. ಅಂದ್ರೆ ಆ ವ್ಯಕ್ತಿ ಯಾರು ಅಂತಲೇ ಹೇಳಿದ ಹಾಗೆ.
ಓಹ್, ಬಹಳ ಸ್ಪಷ್ಟವಾಯಿತು. ತಟಸ್ಥ ಲಕ್ಷಣ ಅಂದ್ರೆ ಬ್ರಹ್ಮನ ಕಾರ್ಯಗಳ ಮೂಲಕ ಗುರುತಿಸೋದು, ಸ್ವರೂಪ ಲಕ್ಷಣ ಅಂದ್ರೆ ಬ್ರಹ್ಮನ ನಿಜ ಸ್ವರೂಪವೇನು ಅಂತ ಹೇಳೋದು. ಸರಿ, ಹಾಗಾದ್ರೆ ಈ ಬ್ರಹ್ಮದ ಸ್ವರೂಪ ಲಕ್ಷಣವನ್ನ ನಾವು ಅರಿತುಕೊಳ್ಳೋದು ಹೇಗೆ? ಇದು ಬರೀ ಆ, ಬೌದ್ಧಿಕವಾಗಿ ತಿಳಿದುಕೊಳ್ಳುವ ವಿಷಯನಾ?
ಖಂಡಿತ ಇಲ್ಲ. ಇದು ಬರೀ ಬುದ್ಧಿಯ ಆಟ ಅಲ್ಲವೇ ಅಲ್ಲ. ಬ್ರಹ್ಮಜ್ಞಾನ ಅನ್ನೋದು ಕೊನೆಗೆ ಸಿಗೋದು ನೇರವಾದ ಅನುಭವದಿಂದ, ಅಂದ್ರೆ ಸಾಕ್ಷಾತ್ಕಾರದಿಂದ. ಇದು ವಸ್ತುತಂತ್ರ ಅಂತಾರೆ. ಅಂದ್ರೆ ಸತ್ಯ ಹೇಗಿದೆಯೋ ಹಾಗೆ ಅದು ನಮ್ಮ ಇಷ್ಟದ ಮೇಲೆ ಅವಲಂಬಿತವಾಗಿಲ್ಲ.
ವಸ್ತುತಂತ್ರ.
ಹೌದು. ಉದಾಹರಣೆಗೆ ಬೆಂಕಿ ಸುಡುತ್ತೆ ಅನ್ನೋದು ನಮ್ಮ ಇಷ್ಟದ ಮೇಲೆ ನಿಂತಿಲ್ಲ, ಅದು ಅದರ ಸ್ವಭಾವ. ಹಾಗೇನೇ ಬ್ರಹ್ಮಜ್ಞಾನ. ಆದ್ರೆ ಆ ಜ್ಞಾನ ಪಡೆಯೋಕೆ ನಾವು ಪ್ರಯತ್ನ ಮಾಡ್ತೀವಲ್ಲ, ಅಂದ್ರೆ ಶಾಸ್ತ್ರಗಳನ್ನ ಕೇಳೋದು, ಶ್ರವಣ, ಅದರ ಬಗ್ಗೆ ಚಿಂತನೆ ಮಾಡೋದು, ಮನನ, ಮತ್ತೆ ಆಳವಾಗಿ ಧ್ಯಾನ ಮಾಡೋದು, ನಿಧಿಧ್ಯಾಸನ. ಇದು ಪುರುಷತಂತ್ರ. ಅಂದ್ರೆ ಇದು ನಮ್ಮ ಪ್ರಯತ್ನವನ್ನ ಅವಲಂಬಿಸಿದೆ.
ಹಾಗಾದ್ರೆ ಈ ಶ್ರವಣ, ಮನನ, ನಿಧಿಧ್ಯಾಸನ ಮಾಡಿದ್ರೆ ಅನುಭವ ಸಿಗುತ್ತಾ? ಹೇಗೆ?
ಹೌದು, ಈ ಮೂರೂ ಹಂತಗಳು ನಮ್ಮ ಮನಸ್ಸನ್ನ ಸಿದ್ಧ ಮಾಡುತ್ತವೆ. ಗುರುವಿನ ಮಾರ್ಗದರ್ಶನದಲ್ಲಿ ತತ್ವಮಸಿ, ಅದುವೇ ನೀನು ಅನ್ನೋ ಮಹಾವಾಕ್ಯದ ಅರ್ಥವನ್ನ ಗ್ರಹಿಸಿದಾಗ ನಮ್ಮ ಶುದ್ಧವಾದ ಮನಸ್ಸಿನಲ್ಲಿ ಬ್ರಹ್ಮಾಕಾರ ವೃತ್ತಿ ಅಂತ ಒಂದು ಏಕಾಗ್ರ ಸ್ಥಿತಿ ಉಂಟಾಗುತ್ತೆ.
ಬ್ರಹ್ಮಾಕಾರ ವೃತ್ತಿ.
ಹೌದು. ಈ ಸ್ಥಿತಿ ಇದೆಯಲ್ಲ, ಇದು ನಮ್ಮ ಮೂಲ ಅಜ್ಞಾನ ಏನಿದೆ ಆ ಪರದೆಯನ್ನ ಸರಿಸುತ್ತೆ. ಆಗ ತಾನೇ ತಾನಾಗಿ ಬೆಳಗುತ್ತಿರುವ ಸ್ವಯಂ ಪ್ರಕಾಶಮಾನವಾದ ಬ್ರಹ್ಮ ಇದೆಯಲ್ಲ, ಅದು ಅನುಭವಕ್ಕೆ ಬರುತ್ತೆ. ಇದನ್ನ ಹೀಗೆ ಹೋಲಿಸ್ತಾರೆ ನೋಡಿ. ಕತ್ತಲೆಯಲ್ಲಿ ಒಂದು ಪಾತ್ರೆ ಇದೆ, ಅದನ್ನ ನೋಡೋಕೆ ದೀಪ ಬೇಕು. ಆದರೆ ಸೂರ್ಯನನ್ನು ನೋಡೋಕೆ ಇನ್ನೊಂದು ದೀಪ ಬೇಕಾ?
ಇಲ್ಲ, ಬೇಕಿಲ್ಲ.
ಹಾಗೇನೆ ಬ್ರಹ್ಮ ಸ್ವಯಂ ಪ್ರಕಾಶಮಾನ, ನಮ್ಮ ಮನಸ್ಸು ಆ ಅಜ್ಞಾನದ ಅಡ್ಡಿಯನ್ನ ದಾಟಿ ಬ್ರಹ್ಮನನ್ನು ತಲುಪಿದ್ರೆ ಸಾಕು, ವೃತ್ತಿವ್ಯಾಪ್ತಿ. ಆ ಬ್ರಹ್ಮನನ್ನ ಬೆಳಗುಸೋಕೆ ಬೇರೆ ಅರಿವು ಬೇಕಿಲ್ಲ, ಫಲವ್ಯಾಪ್ತಿ. ಅದು ತಾನೇ ಬೆಳಗುತ್ತೆ.
ಓ, ಅದ್ಭುತ! ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ ಜನ್ಮಾದ್ಯಸ್ಯ ಯತಾಹ ಸೂತ್ರವು ಮೊದಲು ಬ್ರಹ್ಮನನ್ನ ಈ ಜಗತ್ತಿನ ಸೃಷ್ಟಿ, ಸ್ಥಿತಿ, ಲಯಕ್ಕೆ ಕಾರಣ ಅಂತೆ ತಟಸ್ಥ ಲಕ್ಷಣ ಪರಿಚಯಿಸುತ್ತೆ. ಆಮೇಲೆ ಅವನ ನಿಜವಾದ ಸ್ವರೂಪವಾದ ಸತ್ಯ, ಜ್ಞಾನ, ಅನಂತತೆ ಸ್ವರೂಪ ಲಕ್ಷಣ ಕಡೆಗೆ ನಮ್ಮ ಗಮನವನ್ನ ಸೆಳೆಯುತ್ತೆ ಅಂದ್ ಹೇಳ್ಬೋದು ಅಲ್ವಾ?
ನಿಖರವಾಗಿ ಹೌದು. ಮತ್ತು ಈ ಅರಿವು ಕೇವಲ ಪುಸ್ತಕ ಓದೋದ್ರಿಂದಲೋ ಅಥವಾ ಬರೀ ತರ್ಕ ಮಾಡೋದ್ರಿಂದಲೂ ಬರುವಂಥದ್ದಲ್ಲ. ಬದಲಿಗೆ ಶ್ರುತಿಗಳ ಮಾರ್ಗದರ್ಶನ ಬೇಕು, ಆಳವಾದ ಚಿಂತನೆ, ಮನನ ಬೇಕು, ಧ್ಯಾನ, ನಿಧಿಧ್ಯಾಸನ ಬೇಕು. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಕೊನೆಗೆ ಗುರುಕೃಪೆಯಿಂದ ಸಿಗುವ ಅನುಭವ, ಆ ಸಾಕ್ಷಾತ್ಕಾರದಿಂದ ಮಾತ್ರ ಇದು ಸಾಧ್ಯ ಅನ್ನೋದನ್ನ ಈ ಸೂತ್ರ ಸ್ಪಷ್ಟಪಡಿಸುತ್ತೆ.
ಹ್ಮ್ ಇಲ್ಲಿ ಒಂದು ಒಂದು ಕುತೂಹಲದ ವಿಚಾರ ಉಳಿಯುತ್ತೆ. ಈಗ ಬ್ರಹ್ಮ ಸ್ವಯಂ ಪ್ರಕಾಶಮಾನ, ಅಜ್ಞಾನದ ಪರದೆ ಸರಿದ ತಕ್ಷಣ ತಾನೇ ಪ್ರಕಟ ಆಗುತ್ತೆ ಅಂದ್ರೆ, ಈ ಸಾಕ್ಷಾತ್ಕಾರ ಅನ್ನೋ ಅರಿವು ಬರೋಕ್ಕೂ ಮೊದಲೇ ನಮ್ಮಲ್ಲಿ ಸಹಜವಾಗಿ ಒಂದು ಚೈತನ್ಯ, ಒಂದು ಅರಿವು ಇದೆಯಲ್ಲ, ಅದರ ಬಗ್ಗೆ ಈ ವಿಚಾರ ಏನಾದ್ರೂ ಸೂಚಿಸ್ತಿರ್ಬೋದಾ? ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ತಾ ಇರಿ. ಮುಂದಿನ ಚರ್ಚೆಯಲ್ಲಿ ನಾವು ಇನ್ನೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.